ಮಾಡಿದ್ದಾರೆ ಗಣ್ಯರಿಗೆ, ತೀರ್ಪುಗಾರರಿಗೆ. ಎಲ್ಲ ಗಣ್ಯರು, ತೀರ್ಪುಗಾರರು ಸಹ ಶುಭ ಹಾರೈಸ್ತಾ ಇದ್ದಾರೆ. ಅತ್ಯುತ್ತಮ ತೀರ್ಪನ್ನು ನೀಡುವ ಮುಖಾಂತರ ಅತ್ಯುತ್ತಮ ಕ್ರೀಡಾಪಟುಗಳು ಮುಂದಿನ ಡಿವಿಷನ್ ಮತ್ತು ರಾಜ್ಯ ಮಟ್ಟದ ದಸರಾಗೆ ನಮ್ಮ ಜಿಲ್ಲೆಯಿಂದ ಹೋಗಿ ಅಲ್ಲಿ ಕೀರ್ತಿ ತರುವಂತ ಕೆಲಸ ಮಾಡಬೇಕಾಗಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದಾರೆ. ನ್ಯಾಯಾಲಯದಲ್ಲಿ ನ್ಯಾಯ ದೇವತೆಗೆ ಕಣ್ಣನ್ನು ಕಟ್ಟಿರ್ತಾರೆ. ಯಾಕಂದ್ರೆ ಆಕೆ ನೋಡಲ್ಲ ಯಾರನ್ನು, ಖಾಲಿ ಕಿವಿಯಲ್ಲಿ ಕೇಳಿಸ್ಕೊಂಡು ಒಳ್ಳೆಯ ಜಡ್ಜ್ಮೆಂಟ್ ಅನ್ನು ಕೊಡ್ತಾರೆ ನ್ಯಾಯಾಲಯದಲ್ಲಿ. ಆದ್ರೆ ಇಲ್ಲಿ ಈ ಕೋರ್ಟಲ್ಲಿ, ನಮ್ಮ ಕ್ರೀಡಾಂಗಣದ ನ್ಯಾಯಾಲಯದಲ್ಲಿ ಜಡ್ಜಸ್ ನಮಗೆ, ತೀರ್ಪುಗಾರ ಜಡ್ಜಸ್ ನಮಗೆ.
ಈ ಒಂದು ಕಾರ್ಯಕ್ರಮಕ್ಕೆ ನಗರಸಭಾ ಸದಸ್ಯರು ಮುಖಂಡರಾದಂಥ ಅಂಬರೀಶ್ ಅವರು ಆಗಮಿಸಿದ್ದಾರೆ. ಅವರು ಸಹ ಈ ಒಂದು ಕಾರ್ಯದಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ನಮ್ಮ ತೀರ್ಪುಗಾರರು ಕೋರ್ಟಲ್ಲಿ ನ್ಯಾಯ ದೇವತೆಗೆ ಕಣ್ಣನ್ನು ಕಟ್ಟಿದ್ರೆ ಇಲ್ಲಿ ಅವರು ಕಣ್ಣು ಕಟ್ಕೊಳ್ಳೋದಿಲ್ಲ, ಆದರೆ ಕಿವಿಯನ್ನು ಮಾತ್ರ ಮುಚ್ಕೊಳ್ತಾರೆ. ಯಾಕೆಂದ್ರೆ ಯಾರಾದ್ರೂ ಹೇಳ್ತಾರೆ, "ಸರ್, ಅವ್ನು ನಮ್ಮ ಹುಡುಗ ಸರ್, ಇವ್ ನಮ್ಮ ಹುಡುಗ ಸರ್" ಅಂತ ಹೇಳ್ತಾರೆ. ಅದನ್ನು ಕೇಳಿಸ್ಕೊಳ್ಳೋದಿಲ್ಲ ಅವರು. ಖಾಲಿ ಕಣ್ಣಲ್ಲಿ ನೋಡ್ತಾರೆ, ರಿಯಾಲಿಟಿ ಏನಿದೆ ನೋಡಿ ಜಡ್ಜ್ಮೆಂಟ್ ಕೊಡ್ತಾರೆ. ಅಷ್ಟೇ ವ್ಯತ್ಯಾಸ ಅಲ್ಲಿ ಇಲ್ಲಿಗೆ. ಆ ತೀರ್ಪುಗಾರರಿಗೂ ಶುಭ ಹಾರೈಸ್ತಾ ಇದ್ದಾರೆ. ನಮ್ಮ ಮಾದರಿ ತರ್ತಾ ಇದ್ದಾರೆ. ಒಲಿಂಪಿಕ್ ಟಾರ್ಚ್ ನಮ್ಮ ಕ್ರೀಡಾಂಗಣಕ್ಕೆ ಆಗಮನ. ಎಸ್, ಜೋರ್ ಚಪ್ಪಾಳೆ. ಈ ಶಿಷ್ಯನ ಬರೋದು ನಿಮ್ಗೆ, ನಿಮ್ಮ ನಿಮ್ಮ ತಾಲೂಕು ಕೇಳಿಸ್ಬೇಕು. ಪಟುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮ್ಮೆಲ್ಲ ಅತಿಥಿಗಳು ಗೌರವ ರಕ್ಷೆಯನ್ನು ಸ್ವೀಕರಿಸ್ತಾ ಇದ್ದಾರೆ. MLC Anil Kumar sir ಅವರು, ಅದೇ ರೀತಿ ಸಿಂಡಿಕೇಟ್, ಬೆಂಗಳೂರು ವಿಶ್ವವಿದ್ಯಾಲಯ ಸಿಂಡಿಕೇಟ್ ಸದಸ್ಯರು ಗೋಪಾಲಗೌಡ ಸರ್ ಅವರು, ನಮ್ಮ ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕ ಸಂಘದ ಅಧ್ಯಕ್ಷ ಚೌಡಪ್ಪ ಸರ್ ಅವರು. Madam, second team, second team.
ಚಿನ್ನದ ನಾಡು ಕೆಜಿಎಫ್ ತಾಲೂಕು.
ಕೆಜಿಎಫ್ ತಾಲೂಕಲ್ಲಿ ಚಿನ್ನ ಸದ್ಯಕ್ಕೆ ಬರಿದಾಗಿರ್ಬೋದು. ಆ ಒಂದು ಈಗ ಚಿನ್ನದಂತ ಕ್ರೀಡಾಪಟುಗಳಿಗೆ ಏನು ಕೊರತೆ ಇಲ್ಲ, ಬಹಳ ಸೊಗಸಾಗಿ ಭಾಗವಹಿಸ್ತಾರೆ. ಕೆಜಿಎಫ್ ಅಂದ್ರೆ ಸಾಕು, ಒಂದು ಕಾಲದಲ್ಲಿ ಇಡೀ ಜಗತ್ ಪ್ರಸಿದ್ಧಿಯನ್ನು ಹೊಂದಿರತಕ್ಕಂಥ ಕ್ರೀಡಾಪಟುಗಳನ್ನು ಕೊಟ್ಟಂತ ನಾಡು, ಚಿನ್ನದ ಬೀಡು ಕೆಜಿಎಫ್. ಎಸ್, ಅತಿಥಿಗಳ ಸಾಲನ್ನು ನಾವು ಕಾಣ್ತಾ ಇದ್ದೇವೆ. ರಾಜ್ಯಾಧ್ಯಕ್ಷ ಚೌಡಪ್ಪ ಸರ್ ಅವರು, ನಮ್ಮ ಜಿಲ್ಲಾ ದೈಹಿಕ ಶಿಕ್ಷಣಾಧಿಕಾರಿ ಇದ್ದೇವೆ. ಇಡೀ ವಿಶ್ವಕ್ಕೆ ಗಟ್ಟಿ ಮುಟ್ಟಾದ ಹೆಂಚುಗಳನ್ನಾಗ್ಲಿ ಇಟ್ಟಿಗೆಗಳನ್ನಾಗ್ಲಿ ಸರಬರಾಜು ಮಾಡುವಂಥದ್ದು ಜಗತ್ ಪ್ರಸಿದ್ಧಿ. ಅಷ್ಟೇ ಗಟ್ಟಿ ಮುಟ್ಟಾದ ಇಟ್ಟಿಗೆ ಮಾತ್ರ ಅಲ್ಲ, ಹೆಂಚು ಮಾತ್ರ ಅಲ್ಲ, ಕ್ರೀಡಾಪಟುಗಳು ಅಷ್ಟೇ ಬಹಳ ಗಟ್ಟಿ ಮುಟ್ಟಾದಂಥ ಕ್ರೀಡಾಪಟುಗಳು ಸಹ ನೋಡ್ತಾ ಇದ್ದೇವೆ.
ಕೈಗಾರಿಕಾ ನಗರಿ ಎಂದೇ ಪ್ರಸಿದ್ಧಿ ನಮ್ಮ ಮಾಲೂರು ತಾಲೂಕು.
ಹೌದು, ಕಾರ್ಖಾನೆಗಳ ನಗರಿ ಕೂಡ ಅದೇ. Very nice. ಮುಂದಿನ ತಾಲೂಕನ್ನು ಅನೌನ್ಸ್ ಮಾಡಿ ಮೇಡಮ್.
ಮುಳುಬಾಗಿಲು.
ಮುಳಬಾಗಿಲು, ಮೂಡಣ ಬಾಗಿಲು.
ದೇವಮೂಲೆ ಎಂದೇ ಪ್ರಸಿದ್ಧಿ ಬರಂತ ಮುಳುಬಾಗಿಲು ಮೂಡಣ ಬಾಗಿಲು ವತಿಯಿಂದ.
ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚಿನ ಪುರಾಣ ಪ್ರಸಿದ್ಧ ಸ್ಥಳಗಳನ್ನು ಹೊಂದಿರತಕ್ಕಂಥ ತಾಲೂಕು ಅದುವೇ ಮುಳಬಾಗಿಲು.
ನಮ್ಮ ಮಾವಿನ ನಾಡು ಶ್ರೀನಿವಾಸಪುರ ತಾಲೂಕು.
ಎಸ್, ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ ಭಾವಿಸಿದ್ವಿ. ಇರಲಿ, ಪರವಾಗಿಲ್ಲ, ರೆಪ್ರೆಸೆಂಟೇಟಿವ್ಸ್ ಇದ್ದಾರೆ, ಮತ್ತೆ ಬರ್ತಾರೆ ಅವರು. Very nice.
Kolar taluk.
ಜೊತೆಗೆ ನಮ್ಮ ಇಂಟರ್ನ್ಯಾಷನಲ್ ಜೂಡೋ ತರಬೇತುದಾರರು ಮತ್ತು ಜೂಡೋ ಕೋಚ್, ನಮ್ಮ youth office judo coach doctor Triveni madam ಅವರು ಸಹ ಅತಿಥಿಗಳಾಗಿ ಭಾಗವಹಿಸಿದ್ದಾರೆ.
ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಜೊತೆಗೆ ನಮ್ಮ ಆಬಿ ರಮೇಶ್ ಅಣ್ಣ ಅವರು ಹಿರಿಯ ಕ್ರೀಡಾಪಟು, ಅವರು ಸಹ ಜೊತೆಯಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಮಂಜೇಶ್ ಅಣ್ಣ ಅವರು, ಎಲ್ಲ ತೀರ್ಪುಗಾರ ದಯವಿಟ್ಟು ಇಲ್ಲಿ ಮುಂದ್ಗಡೆ ಸಾಲಾಗಿ ನಿಂತ್ಕೊಳ್ಳಿ, ನಿಮಗೆ ವಿಶ್ ಮಾಡ್ತಾರೆ. ಎಲ್ಲ ತೀರ್ಪುಗಾರ ಕೆಳಗೆ ಬನ್ನಿ, ಇಲ್ಲಿ ನಿಂತ್ಕೊಳ್ಳಿ, ಮುಂಭಾಗದಲ್ಲಿ ನಿಂತ್ಕೊಳ್ಳಿ ಹೋಗಿ ಪ್ಲೀಸ್. ಬನ್ನಿ ಸರ್, ಸುರೇಶ್ ಸರ್, ಸಂಪತ್ ಸರ್ ಬನ್ನಿ, ಸಂಪತ್ ಸರ್ ಬನ್ನಿ, ಇಲ್ಲಿ ಬಂದ್ಬಿಡಿ. ಎಲ್ಲ PE teachers, ದೈಹಿಕ ಶಿಕ್ಷಣ ಶಿಕ್ಷಕರಾಗಿ ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥವ್ರೆಲ್ಲ ಬನ್ನಿ ಪ್ಲೀಸ್, ಮುಂದೆ ಬನ್ನಿ. ವಿಶ್ ಮಾಡ್ತಾ ಇದ್ದಾರೆ ಎಲ್ಲ ತಂಡಗಳಿಗೆ.
ಎಲ್ಲ ಕ್ರೀಡಾಪಟುಗಳು ಅತಿ ಉತ್ಸಾಹ.
ಚಪ್ಪಾಳೆ ಹೊಡೀರಿ ಮಕ್ಕಳೇ, ಚಪ್ಪಾಳೆ ಹೊಡೀರಿ. ಕ್ಲಾಪ್ ಮಾಡಿ, ಕ್ಲಾಪ್ ಮಾಡಿ, ವೆರಿ ಗುಡ್, ಕ್ಲಾಪ್ ಮಾಡಿ.
ತಂಡಗಳ ಪರಿಚಯವನ್ನ ಮಾನ್ಯ ಶಾಸಕರು, ವಿಧಾನ ಪರಿಷತ್ ML Anil Kumar ಅವರು, ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರು ಶ್ರೀ ಸದರ ಗೋಪಾಲ್ ಗೌಡರು, ಸಹಾಯಕ ನಿರ್ದೇಶಕರು ಆರ್ ಗೀತಾ ಮೇಡಮ್ ಅವರು, ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯತಿ ವಗ್ಲೇರಿ ಶ್ರೀಯುತ ಮೈಲಂಗಳ್ಳಿ ಬುರುಗಣ್ಣವರು, ಶ್ರೀಯುತ ಚಂದ್ರಶೇಖರ್ ಅವರು ದೈಹಿಕ ಶಿಕ್ಷಣ ಅಧೀಕ್ಷಕರು, ಮಾರಪ್ಪ ಅವರು ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳು, ಚೌಡಪ್ಪ ರಾಜ್ಯಾಧ್ಯಕ್ಷರು, ಮುರಳಿ ಮೋಹನ್ ಜಿಲ್ಲಾ ದೈಹಿಕ ಶಿಕ್ಷಣ ಶಿಕ್ಷಕ ಸಂಘ, ಶ್ರೀಯುತ ನಾಗರಾಜ್ ಸರ್ ಅವರು ತಾಲೂಕು ಅಧ್ಯಕ್ಷರು, ಮಂಜೇಶ್ ಸರ್ ಅವರು ಹಾಗೂ ರಮೇಶ್ ಸರ್ ಅವರು ಹಿರಿಯ
2025-26ನೇ ಕೋಲಾರ ಜಿಲ್ಲಾ ಮಟ್ಟದ ದಸರಾ ಕ್ರೀಡಾಕೂಟವನ್ನು ನಾನು ಅತ್ಯಂತ ಸಂತೋಷದಿಂದ ಉದ್ಘಾಟಿಸುತ್ತಿದ್ದೇನೆ.
ಎಸ್, ಚಪ್ಪಾಳೆ ಜೋರಾಗಿ, ಬಹಳ ಖುಷಿಯಾಗಿ ಉದ್ಘಾಟನೆ ಮಾಡಿ. ಟ್ರೈ ಕಲರ್ ಕೇಸರಿ, ಬಿಳಿ, ಹಸಿರು ಬಲೂನ್ಸ್ ಆರಿ ಬಿಟ್ಟು ಜೋರಾಗಿ.
ಕೋಲಾರ ನಗರದ ಶ್ರೀ ಸರ್ ಎಂ ವಿಶ್ವೇಶ್ವರಯ್ಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆಯುತ್ತಿರುವ 2025-26ನೇ ಸಾಲಿನ ಕೋಲಾರ ಜಿಲ್ಲಾ ಮಟ್ಟದ ದಸರಾ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವು ಕ್ರೀಡಾ ನಿಯಮಗಳಿಗೆ ಬದ್ಧರಾಗಿ ನಿರ್ಣಾಯಕ ನಿರ್ಣಯಕ್ಕೆ ಮನ್ನಣೆ ಕೊಟ್ಟು ಜಿಲ್ಲೆಯ ಹಿರಿಮೆಗಾಗಿ, ಕ್ರೀಡೆಗಳ ಘನತೆಗಾಗಿಯೂ ಕ್ರೀಡಾ ಮನೋಭಾವದಿಂದ ಭಾಗವಹಿಸುತ್ತೇವೆ ಎಂದು ಪ್ರಮಾಣ ಮಾಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.